ಯೂಟ್ಯೂಬ್ ಚಾನಲ್ನ ಸೆಲ್ ಮಾಡ್ತೀಯ ಅಂದರೆ?
ಸಂದೀಪ್ ಅವರ ಯಾವುದಾದ್ರೂ ವಿಡಿಯೋ ಕಾಂಟ್ರವರ್ಸಿ ಆದರೆ ಸಂದೀಪ್ ಅವರ ರಿಯಾಕ್ಷನ್ ಹೆಂಗಿರುತ್ತೆ?
ನಿಮ್ಗೆ ಎಕ್ಸ್ಟ್ರೀಮ್ ಅಂತ ಕನ್ನಡಕ್ಕೆ ಏನು ಕೊಡೋಕ್ಕೆ ಸಾಧ್ಯ, ಕನ್ನಡ ಅಂತ ಲ್ಯಾಂಗ್ವೇಜ್ ಅಂತ ಬಂದಾಗ?
ಹಾಯ್, ನಾನು ಇದು
Nancy Nightingale, Rosie Raymond, discount sale, Kempe Konanakunte.
ಇವರು Tech in Kannada editors. So ನಾವಿವತ್ತು ಸಂದೀಪ್ಗೆ ಕೆಲವೊಂದು ಕಾಂಟ್ರವರ್ಷಿಯಲ್ ನಾನ್ ಫಿಲ್ಟರ್.
ಯಾಕೆ ಅಷ್ಟು ನಿಧಾನಕ್ಕೆ ಮಾತಾಡ್ತಾ ಇದ್ದೀರಾ? ಫಸ್ಟ್ ಆಫ್ ಆಲ್ ಇಲ್ಲೇ ಇದ್ದೀನಿ ನಾನು, ನಂಗೆ ಕೇಳ್ತಾನೆ ಇದೆ ಚೆನ್ನಾಗಿ. ಹಾಂ,
ಹಣ ಬಂದ, ಹಣ ಬಂದ, ಹಣ ಬಂದ.
ನಾವೇನೋ ಯುನೀಕಾಗಿ ಮಾಡೋಣ ಅಂತ ಹೋಗ್ತೀವಿ. ಸೊ ಇವಾಗ ನಾವು ಸಂದೀಪ್ಗೆ ಕೆಲವೊಂದು ಕಾಂಟ್ರವರ್ಷಿಯಲ್, ಕೆಲವೊಂದು ಇಂಟ್ರೆಸ್ಟಿಂಗ್ ಮತ್ತು ಬೇಜಾರಾಗದೇ ಇರೋಂಥ ವಿಷಯಗಳನ್ನ ಕೇಳೋಕ್ಕೆ ಇಷ್ಟಪಡ್ತೀವಿ.
ಓಕೆ ಓಕೆ, ಹ್ಞೂ,
ಸೊ ನೀವು ಅದಕ್ಕೆ ಆನೆಸ್ಟ್ ಆಗಿ politically correct answer, balanced answer ಎಲ್ಲ ಕೊಡೋಂಗಿಲ್ಲ.
Political, okay okay, ಹ್ಞೂ,
ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಇನ್ನೇನು ಹೇಳಲ್ಲ ಅಂತ ಪ್ರಮಾಣ ಮಾಡಬೇಕು.
ಓಕೆ, ಆಯಿತು.
ಹಾಂ, ಪ್ರಮಾಣ.
ಹ್ಞೂ ಹ್ಞೂ,
ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ.
ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆಲ್ಲ ಹೇಳುತ್ತೇನೆ.
ಬರೀ ಇಂಥದೆಯಾ?
ಇದು ಯಾವ್ದ್ರ ಮೇಲೆ ಪ್ರಮಾಣ ಮಾಡ್ಬೇಕಂತಂದರೆ?
ಆಯ್ತು, ಶುರು ಮಾಡು. ಪ್ರಮಾಣ ಆಯಿತು.
ಹಾಂ, ಓಕೆ. ಸೊ ಈಗ ನಾವು ಮೂರು ಜನನೂ ಸೆಟ್ ಆಫ್ ಕ್ವೆಶನ್ಸ್ ಕೇಳೋಣ ಅಂತ ಇದ್ದೀವಿ. So first questions, bunch of ಕ್ವೆಶನ್ಸ್ನ ನವ್ಯ ಅವ್ರು ಕೇಳ್ತಾರೆ.
ಸಂದೀಪ್ ಅವ್ರಿಗೆ ಆ್ಯಪಲ್ ಮೇಲೆ ದುಶ್ಮನಿ ಶುರು ಆಗಿದ್ದು ಯಾವಾಗ? ಸ್ಯಾಮ್ಸಂಗ್ ಮೇಲೆ ಪ್ರೀತಿ ಶುರು ಆಗಿದ್ದು ಯಾವಾಗ?
ಆ್ಯಕ್ಚುಲಿ ಆಪಲ್ ಮೇಲೆ ನನಗೆ ದುಶ್ಮನಿ ಅಂತ ಏನೂ ಇಲ್ಲ. Apple one of the best phones ವರ್ಲ್ಡಲ್ಲಿ. But ಜನ ನನ್ನ ದುಶ್ಮನಿ ಅನ್ನೋದು ಏನಕ್ಕೆ ಅಂತ ಅಂದರೆ, ನೋಡಿ ಈ ಥರ ಯೂಸ್ ಮಾಡ್ತಾರಲ್ಲ, ಶೋಕಿ ಮಾಡೋದಕ್ಕೋಸ್ಕರ ಐಫೋನ್ ತುಂಬ ಜನ ತೊಗೋತಾರೆ ನಮ್ಮ ದೇಶದಲ್ಲಿ. ಆ ರೀಸನಿಂಗ್ ನಾನು ನೆಗೆಟಿವ್ ಬಗ್ಗೆ ಮಾತನಾಡ್ತೀನಿ ಹೊರತು ಐಫೋನ್ ತುಂಬ ಒಳ್ಳೆ phone, one of the best phones. But ನಮ್ಮ ದೇಶದಲ್ಲಿ ಹಂಗೆ ಆಗ್ಬಿಟ್ಟಿದೆ ಅಂತಂದರೆ ಅದನ್ನು ಆ ಲೋಗೋಗೋಸ್ಕರ ತಗೋತಾರೆ. ಅದರಿಂದ ನಾನು ಸ್ವಲ್ಪ ನೆಗೆಟಿವ್ ಆಗಿ ಇದು ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ದುಶ್ಮನಿ ಏನೂ ಇಲ್ಲ. ಸ್ಯಾಮ್ಸಂಗಲ್ಲೂ ಕೆಲವೊಂದು ಕಿತ್ತೋಗಿರೋ ಫೋನ್ಗಳು ಬರ್ತವೆ. ಸೊ ಆ ಥರ ಏನು ಡಿಫ್ರೆನ್ಷಿಯೇಷನ್ ಏನೂ ಇಲ್ಲ, ಎರಡು ಒಳ್ಳೆ ಬ್ರ್ಯಾಂಡ್ಗಳೇ.
ಓಕೆ ಓಕೆ. ಬಿಗ್ ಬಾಸ್ ಇಲ್ಲ ಫಿಲ್ಮ್ ಆಫರ್ ಬಂದರೆ ಸಂದೀಪ್ ಅವರು tech in Kannada ಬಿಟ್ಟು ಹೋಗ್ತಾರಾ ಇಲ್ವಾ?
ಅದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ನನಗೆ ಮೂವಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಅಂತೂ ಇದೆ. ಅಂದರೆ ನನ್ನದೇ ಓನ್ ಮಾಡಬೇಕು ಅಂತ, ನಾನೇ ಶೂಟ್ ಮಾಡಬೇಕು. ನನಗೆ ಅಂದರೆ ನನಗೆ ಆ್ಯಕ್ಟಿಂಗು ಇಷ್ಟನೇ, ಮತ್ತು ಸಿನಿಮ್ಯಾಟೋಗ್ರಫಿನೂ ಇಷ್ಟ ನನಗೆ, ಮಾಡಬೇಕೇನಾದರೂ ಫುಲ್ ಸಿನಿಮ್ಯಾಟಿಕ್ಕಾಗಿ ಅಂತ. ಬಟ್ ಅದಕ್ಕೆ ಟೈಮ್ ಅಂತೂ ಕೊಡೋದಕ್ಕಾಗೋದು ಡೌಟ್ ನನಗೆ ಈಗಿನ ಪರಿಸ್ಥಿತಿಯಲ್ಲಿ.
ನಾನು ಸಂತೋಷದಲ್ಲಿ ಇಲ್ಲ.
ಸೊ ಫ್ಯೂಚರ್ನಲ್ಲಿ ನೋಡೋಣ, ಮೋಸ್ಟ್ಲಿ ಅಪ್ಪನ ಪಾತ್ರನೋ ತಾತನ ಪಾತ್ರನೋ ಫ್ಯೂಚರ್ನಲ್ಲಿ ಏಜ್ ಆದಾಗ ಮಾಡೋಣ.
ಬಿಗ್ ಬಾಸ್ ಅಲ್ಲಿ
ಬಿಗ್ ಬಾಸ್ ನನಗೆ ಸುದೀಪ್ ಸರ್ ಇದ್ದಿದ್ದರೆ ಹೋಗ್ಬೇಕು ಅಂತ ಅನ್ನಿಸ್ತಿತ್ತು. ನೆಕ್ಸ್ಟ್ ಇನ್ ಕೇಸ್ ನನಗೆ ಅನ್ಸ್ದಾಗ ಮೋಸ್ಟ್ ಸುದೀಪ್ ಅವ್ರು ಬಿಟ್ಟೋಗಿದ್ದಾರೆ, ಇನ್ಮೇಲೆ ನಿಜ ಹೋಗ್ಬೇಕು ಅಂತ ಅನ್ಸಲ್ಲ.
ಹ್ಞೂ
ಮತ್ತು ಇತ್ತೀಚೆಗೆ ಬಿಗ್ ಬಾಸು ಒಂದು ರೀತಿ ಕಾಂಟ್ರವರ್ಷಿಯಲ್ ಜನಗಳಿಗೆ ಮಾತ್ರ ಅನ್ನೋ ರೀತಿ ಆಗಿಬಿಟ್ಟಿದೆ. ಸೊ ನನಗೇನೋ ಅಲ್ಲಿ ಏನಾದರೂ ಅಡ್ವಾಂಟೇಜ್ ಆಗುತ್ತೆ ಅಂತ ನನಗೇನೋ ಅನ್ಸಲ್ಲ ಅದರಿಂದ.
ಹ್ಞೂ
So yeah, no.
Okay. Sandeep ಅವರು ಇಂಟರ್ವ್ಯೂ ಮಾಡಬೇಕು ಅಂದರೆ ಯಾರನ್ನ ಇಂಟರ್ವ್ಯೂ ಮಾಡೋಕ್ಕೆ ಇಷ್ಟಪಡ್ತಾರೆ?
ಓ, ತುಂಬ ಚೆನ್ನಾಗಿದ್ದಾರೆ, ತುಂಬ ತುಂಬ ಚೆನ್ನಾಗಿದ್ದಾರೆ. ನನಗೆ ಸುದೀಪ್ ಸರ್ ಇಂಟರ್ವ್ಯೂ ಮಾಡಬೇಕು ಅಂತ ಇಷ್ಟ. ಆಮೇಲೆ ರಾಜ್ ಬಿ ಶೆಟ್ಟಿ, ಸೊ ಅವರು ಇಂಟರ್ವ್ಯೂ ಮಾಡಬೇಕು ಅಂತ ಇಷ್ಟ ಇದೆ. ಇನ್ನೂ ಬೇಕಾದಷ್ಟು ಜನ ಇದ್ದಾರೆ, ಬಟ್ ಇವರಿಬ್ಬರು ನನಗೆ ತುಂಬ ನೆನಪಿಗೆ ಬರ್ತಾರೆ.
ನೋ.
ಅಂದರೆ ನನ್ನ ಓಕೆ, ನನಗೆ ಮಾಡಬೇಕು ಅಂದ್ರೆ ಇಬ್ಬರು ಮಾಡಬೇಕು ಅನ್ನೋದು ಮೈಂಡಲ್ಲಿದೆ.
ಅಕಸ್ಮಾತ್ ಸಂದೀಪ್ ಅವರ ಯಾವುದಾದ್ರೂ ವಿಡಿಯೋ ಕಾಂಟ್ರವರ್ಸಿ ಆದರೆ ಸಂದೀಪ್ ಅವರ ರಿಯಾಕ್ಷನ್ ಹೆಂಗಿರುತ್ತೆ?
ಫಸ್ಟ್ ಆಫ್ ಆಲ್ ಆಗಬಾರ್ದು ಅಂತ ಅಂದ್ಕೊಳ್ಳೋ, ನನಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋಕೆ ಫಸ್ಟ್ ಆಫ್ ಆಲ್ ಇಷ್ಟ ಇಲ್ಲ, ಬೇಡ ಕಾಂಟ್ರವರ್ಸಿ.
ನಿಮ್ಮ ಲೈಫಲ್ಲಿ ನಾನು ತಿಂದಲೇ ಇರೋಕ್ಕಾಗಲ್ಲ ಅನ್ನೋ ಫುಡ್ ಯಾವುದು?
ಬಿರಿಯಾನಿ. ಬಿರಿಯಾನಿ ಬಿಟ್ಟು ಇರೋಕ್ಕಾಗೋದೇ ಇಲ್ಲ.
ಹ್ಞೂ.
ಆಲ್ಮೋಸ್ಟ್ ದಿನ ತಿಂತೀನಿ ಬಿರಿಯಾನಿನ.
ನೀವು ತುಂಬ ಇಷ್ಟಪಡೋ ಇಬ್ಬರು ಯಾರು? ತಿಮ್ಮನ, ಕಾವ್ಯನ?
ತಿಮ್ಮ.
ಗಂಡ ಅಂತೆ ಗಂಡ, ಅವನಜ್ಜಿ ಪಿಂಡ.
ನಾನು ಹೇಳಿಲ್ಲ.
ಓಕೆ ಓಕೆ. ನಿಮ್ಮ ಲೈಫಲ್ಲಿ ನೀವು ತುಂಬ ಹೇಟ್ ಮಾಡ್ತೀನಿ ಅಂದರೆ ಅದು ಏನು?
ಹೇಟ್ ಮಾಡ್ತೀನಿ ಅಂದರೆ ನನ್ನನ್ನು ನಾನೇ ಹೇಟ್ ಮಾಡ್ತೀನಿ ಕೆಲವೊಂದು ಟೈಮ್ ತುಂಬ ಜಾಸ್ತಿ.
ಹಾಂ, ಹೌದು.
ಯಾಕೆ ನನಗೆ ಕೆಲವೊಂದು ವಿಷಯಗಳಲ್ಲಿ ಸೆಲ್ಫ್ ಕಂಟ್ರೋಲ್ ಇಲ್ಲ.
ಓಕೆ. ನಿಮ್ಮ ಲೈಫಲ್ಲಿ ನಾನಿದ್ದು ಮಾಡೋಕ್ಕೆ ಇಷ್ಟಪಡಲ್ಲ ಏನಾದರೂ?
ಹಾಂ, ಏನ ಮಾಡೋಕ್ಕೆ ಇಷ್ಟಪಡಲ್ಲ ಅಂತನಾ?
ಹಾಂ, ಹೌದು, ನಂಗೆ ಇಷ್ಟನೇ ಇಲ್ಲ ಮಾಡೋಕ್ಕೆ.
ಮಾಡೋದಕ್ಕೆ ಆಗಲ್ಲ ಅಂದರೆ ಏನು ಹೇಳ್ತೀಯ? ಮನೆ ಕೆಲಸ ಮಾಡೋಕ್ಕಾಗಲ್ಲ, ಪಾತ್ರೆ ತೊಳೆಯೋದು.
ನಾನು ಹೇಳ್ತೀನಿ, ಇಷ್ಟನೇ ಆಗಲ್ಲ ಮಾಡೋಕ್ಕಿಂತಂದ್ರೆ ನಾನ್ ವೆಜ್ ಬಿಟ್ಟಿರೋದು.
ಏ ಅದು ಆಬ್ವಿಯಸ್ಲಿ ಅದಾಗಲೇ ಹೇಳಿದ್ನಲ್ಲ, ನಾನ್ ವೆಜ್ ಬಿಟ್ಟರೆ ಕರೆಕ್ಟಾಗಿ ಏನೋ ಬಿಟ್ಟನಲ್ಲ. ಮೊನ್ನೆ ಸತ್ಯನಾರಾಯಣ ಪೂಜೆ ಆಯಿತು ಅಂದ್ಬಿಟ್ಟು 21 ದಿನ ಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ. 21 ದಿನ, 21 ದಿನ ನನಗೆ ನರಕ ಆಗಿತ್ತು ಅವಾಗ.
Next set of questions ರಾಹುಲ್ಗೆ ಲಾಸ್ಟ್.
ನಿಂದೆ ಯಾವಾಗ?
ಓಕೆ ಅಣ್ಣ, ನನ್ನ ಫಸ್ಟ್ ಕ್ವಶನ್ನು, ನನ್ನ ಕ್ವಶನ್ಗಳು ಕೆಲವಲ್ಲ, most of all current running ಈಗ ಕಾಂಟ್ರವರ್ಸಿ ಆಗ್ಬೋದು ಅಥವಾ ಕರೆಂಟ್ ಸಿಚುವೇಶನ್ಸ್ಗಳಾಗಿರ್ಬೋದು, ಅದ್ರ ಮೇಲೆ ಐತೆ.
ಹಾಂ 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 ಓಕೆ. ಓ ಓಕೆ.
ಫಸ್ಟ್ ಕ್ವಶನ್ ಬಂದು, ನೀವು ಯಾಕೆ ಫ್ಯಾನ್ಸ್ ಮೀಟಪ್ ಮಾಡಲ್ಲ?
ಹಾಂ
ಅದೊಂದು.
ಹಾಂ
ಅದರಲ್ಲೇ ಫ್ಯಾನ್ಸ್ ಮೀಟಪ್ ಯಾಕೆ ಮಾಡಲ್ಲ, ಮತ್ತು ಯಾವಾಗಲೂ ಸ್ಟೂಡಿಯೋ ಕ್ಯಾಮ್ರಾ ಮುಂದೆ ಯಾಕೆ ಮಾತ್ರ ಇರ್ತೀರ?
ಹಾಂ ಹೊರಗಡೆ ಶೂ ಟ್ಯಾಕ್ ಮಾಡಲ್ಲ ಅಂತ.
ಹಾಂ
ನನಗೆ ಆ್ಯಕ್ಚುಲಿ ತುಂಬ ಜನ ಗೊತ್ತಿಲ್ಲ, ನಾನು ಬಿಗಿನಿಂಗಲ್ಲಿ ಸ್ವಲ್ಪ ನನಗೆ ಆ್ಯಂಗ್ಸೈಟಿ ಆಯಿತಾ, ಹೊರಗಡೆ ಹೋಗೋದಕ್ಕೆ ನನಗೆ ಆ್ಯಂಗ್ಸೈಟಿ ಇದೆ. ಕೆಲವು ಜನಕ್ಕೆ ಇರುತ್ತೆ. ನನಗೆ ಹೊರಗಡೆ ಶೂಟ್ ಅಂದ್ರೆ ಆಗಲ್ಲ. ಮನೇಲಿ ಕುತ್ಕೊಂಬಿಟ್ಟು ಏನು ಮಾಡು ಅಂದರೂ ಮಾಡ್ತೀನಿ ನಾನು. ಹೊರಗಡೆ ಶೂಟ್ ಇದ್ದರೆ ನನಗೆ 3 ದಿನ ಮುಂಚೆ ಆ್ಯಂಗ್ಸೈಟಿ ಶುರು, ಅಯ್ಯೋ ಹೋಗ್ಬೇಕು, 3 ದಿನ ಆದಮೇಲೆ ಹೊರಗಡೆ ಹೋಗ್ಬೇಕು, 3 ದಿನ ಆದಮೇಲೆ ಅದೇ ಮೈಂಡಲ್ಲೇ ನನಗೆ ಮನಸ್ಸಿಗೆ ಸ್ಟ್ರೆಸ್ ತಗೋತಾ ಇರ್ತೀನಿ ನಾನು. ಈ ರೀಸನಿಂದ ನಾನು ಔಟ್ಡೋರ್ ಶೂಟ್ ಮಾಡಲ್ಲ. ಮತ್ತು ಮೀಟಪ್ಪು ನಂಗೆ ಅನ್ನಿಸ್ತಂಗೆ ಸೇಮ್ ರೀಸನ್ನು. ನನಗೆ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ಒಂದು ಕಂಫರ್ಟ್ ಝೋನಲ್ಲಿದ್ದೀನಿ ನಾನು. ಈ ಯೂಟ್ಯೂಬ್ ಜರ್ನಿ ಶುರು ಮಾಡಿದಾಗಿಂದ ಒಳಗಡೆ ಮಾಡಿ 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 ಒಂಥರ ಇಂಟ್ರೋವರ್ಟ್ ಆಗಿಬಿಟ್ಟಿದ್ದೀನಿ. ನಾನು ಆ್ಯಕ್ಚುಲಿ ಇಂಟ್ರೋವರ್ಟ್ ಅಲ್ಲ. ನನಗೆ ಹೊರಗಡೆ ಈಗ ಒಂದೇ ಸಲ ಎಲ್ಲರನ್ನೂ ಫೇಸ್ ಮಾಡೋದು ತುಂಬ ಕಷ್ಟ ಆಗ್ಬಿಟ್ಟಿದೆ ನನಗೆ. ಫೇಸ್ ಮಾಡೋದು ಕಷ್ಟ ಆಗುತ್ತೆ ನನಗೆ, ಒಂದು ಆ್ಯಂಗ್ಸೈಟಿ ಶುರು ಆಗ್ಬಿಡುತ್ತೆ ನನಗೆ. ಸೊ ಆ ಒಂದು ರೀಸನ್ ಅದಷ್ಟೇ ಬಿಟ್ಟರೆ ನನಗೆ ಮೀಟಪ್ ಮಾಡಬಾರ್ದು ಅಂತ ಏನೂ ಇಲ್ಲ.
ಅಂದರೆ ಈ ಕರೆಂಟ್ ಬೇರೆ ಯೂಟ್ಯೂಬರ್ಸ್ ಎಲ್ಲ ಮೀಟಪ್ ಮಾಡಿ ಫೇಮಸ್ ಆಗ್ತಿರ್ತಾರೆ, ಅದು ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ?
ತುಂಬ ಜನ ಮಾಡ್ತಾರೆ. ಅಂದರೆ ಕೆಲವೊಂದು ಟೈಮ್ ಅನಿಸುತ್ತೆ ನಾನು ಮಾಡಬೇಕು ಅಂತ. ನಾನು ಮಾಡಿ ಯಾರು ಬರ್ದೆ, ಬರೀ ಕಾವ್ಯ ಒಬ್ಳು, ನೀವೊಂದು 4 ಜನ ಬಂದರೆ ಹೆಂಗಿರುತ್ತೆ, ಯಾಕೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಬೇಡ.
ಓಹೋ, ಜನ ಸಾಗರ.
ನೋಡೋಣ ಫ್ಯೂಚರ್ನಲ್ಲಿ ಒಂದಿನ ನಾವು ಒಂದು ಚೌಟ್ರಿ ಬುಕ್ ಮಾಡಿಬಿಟ್ಟು ಊಟ ಎಲ್ಲ ಮಾಡಿಸಿ ಆ ಕರೆಯೋಣ ಎಲ್ಲರನ್ನೂ ಒಂದೇ ಸಲ.
ಓಕೆ, ಸೆಕೆಂಡ್ ಕ್ವಶನ್ನು, ಬೆಂಗಳೂರಲ್ಲಿರೋ ನಾರ್ತ್ ಇಂಡ್ಸ್ ಮೇಲೆ ಏನು ಹೇಳಿ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ನೆಕ್ಸ್ಟ್ ಕ್ವಶನ್ ಬಂದು, ಈಗ ಈ ಜನ್ರೇಷನ್ ಹೇಗಾಗಿದೆ ಅಂದರೆ completely social media, flooding of social ಮೀಡಿಯಾನ ನೀವು ಹೆಂಗೆ ಡಿಫೈನ್ ಮಾಡ್ತೀರಾ future?
Flooding of social media. ಈಗ ಸಣ್ಣ ಮಕ್ಳಿಗೂ ಎಲ್ಲರ ಕೈಲೂ ಫೋನ್ ಇರುತ್ತೆ, ಅವರಿಗೆ ಸೋಷಿಯಲ್ ಮೀಡ್ಯಾದಲ್ಲಿ ಏನಾಗ್ತಿದೆ, ಜಗತ್ತಲ್ಲಿ ಏನಾಗ್ತಿದೆ ಅಂತ ತಿಳ್ಕೊತಾರೆ. ತುಂಬ ಬೇಗ ಅವರಿಗೆ ಮೈಂಡಲ್ಲಿ ಆ ಆ್ಯಂಗ್ಸೈಟಿ, ಸ್ಟ್ರೆಸ್ ಲೆವೆಲ್ ಶುರು ಆಗಿಬಿಡುತ್ತೆ ಸಣ್ಣ ಏಜಲ್ಲಿ. ಸೊ ಅದನ್ನು ತಡೆಯೋದಕ್ಕೆ ಪೇರೆಂಟ್ಸೇ ಇದು ಮಾಡಬೇಕು, ರೆಸ್ಟ್ರಿಕ್ಷನ್ಸ್ ಹಾಕಬೇಕು. ಈಗ ಆಸ್ಟ್ರೇಲಿಯಾದಲ್ಲಿ 18 ಇಯರ್ಸೋ ಎಷ್ಟೋ ಇಯರಿಗೆ 15-16 ಇಯರ್ಸ್ ತನಕ ಸ್ಮಾರ್ಟ್ಫೋನ್ನ ಬ್ಯಾನ್ ಮಾಡಿದ್ದಾರೆ. ಅಲ್ಲಿ ಮಕ್ಳಿಗೂ ಫೋನ್ ಯೂಸ್ ಮಾಡೋಂಗೇ ಇಲ್ಲ, ಆ ಥರ ರಿಸ್ಟ್ರಿಕ್ಷನ್ ಹಾಕ್ಬಿಟ್ಟಿದ್ದಾರೆ. ಆ ಥರ ನಮ್ಮ ದೇಶದಲ್ಲಿ ಬರಬೇಕು, ಕೊಡಲೇಬಾರ್ದು ಫೋನ್ನ, ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಹಾಕಬೇಕು. ಆಗ ಮೋಸ್ಟ್ಲಿ ಸರಿ ಹೋಗ್ಬೋದು.
ಓಕೆ, ನೆಕ್ಸ್ಟ್ ಕ್ವಶನ್ನು, ಕನ್ನಡ ಅಂತ ಬಂದರೆ ಟೆಕ್ ರಿಲೇಟೆಡ್ ಆಗಿ ನೀವೇ ಟಾಪ್ ಅಂದರೆ ನೀವು
ಹ್ಞೂ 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 ಆ ಥರ ಏನಿಲ್ಲ, ಬೇರೆಯವ್ರು ಇದ್ದಾರೆ ತುಂಬ ಜನ.
ಬಟ್ ಈಗ ಕರೆಂಟ್ಲಿ ಅಂತ ಬಂದರೆ
ನಾನು ಟಾಪ್ ಅಂತಲೇ ಹೇಳ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ಇದು ಇನ್ನೂ ಒಳ್ಳೆ, ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಎಷ್ಟು
ಅಂದರೆ
ನಾವು ಹೇಳ್ತಾ ಇದೀವಿ, ನಾವೇ.
ಜನ ರೀಲ್. ಹ್ಞೂ ಸರಿ, ನಿಮ್ಮ ಪ್ರಕಾರ. ಹ್ಞೂ
ನಿಮ್ಮ ಕಾಂಟ್ರಿಬ್ಯೂಷನ್ ತುಂಬ ಐತೆ ಕನ್ನಡಕ್ಕೆ, ಟೆಕ್ ರಿಲೇಟೆಡ್.
ಓಕೆ ಓಕೆ ಓಕೆ. ಹ್ಞೂ.
ನಿಮ್ಮ ಎಕ್ಸ್ಟ್ರೀಮ್ ಅಂತ ಕನ್ನಡಕ್ಕೆ ಏನು ಕೊಡೋಕ್ಕೆ ಸಾಧ್ಯ ಕನ್ನಡ ಅಂತ ಲ್ಯಾಂಗ್ವೇಜ್ ಅಂತ ಬಂದಾಗ?
ನನಗೆ ಯೂಟ್ಯೂಬ್ ಬಿಟ್ಟು ನನಗೆ ಬೇರೆ ಇನ್ನೇನೂ ಇಲ್ಲ ನನ್ನ ಲೈಫಲ್ಲಿ, ಆಯಿತಾ. ಕನ್ನಡಕ್ಕೆ ಏನಾದರೂ ಒಂದು ಮಾಡ್ಬೋದು ಅಂದರೆ ನೋಡು, ಕಲಿಕೆ ಆಯಿತಾ. ಏನೋ ಒಂದು ಇನ್ಫಾರ್ಮೇಷನ್ ನಮಗೆ ನಮ್ಮ ಭಾಷೆಯಲ್ಲಿ ಸಿಕ್ಕರೆ ನಾವು ಬೇರೆ ಭಾಷೆ ಹೋಗಲ್ಲ. ಅದೇ ದೊಡ್ಡ ಕಾಂಟ್ರಿಬ್ಯೂಷನ್ನು. ನೀವೇನೋ ಒಂದು ಇನ್ಫಾರ್ಮೇಷನ್ನ ನಮ್ಮ ಭಾಷೆಲಿ ಕೊಡ್ತಾ ಇದ್ದೀರಾ ಅಂದರೆ ಅವ್ನು ಬೇರೆ ಭಾಷೆ ಹುಡ್ಕೊಂಡು ಹೋಗಲ್ಲ.
ಈಗ ಎಂಜಿನಿಯರಿಂಗು ಕನ್ನಡದಲ್ಲಿಲ್ಲ, ನಾವು ಬೇರೆ ಭಾಷೆಯಲ್ಲಿ ಓದಬೇಕು. ಇಂಜಿನಿಯರಿಂಗ್ ನಾವು ಕನ್ನಡದಲ್ಲೇ ಓದೋಕ್ಕಾದರೆ ಇಂಗ್ಲೀಷ್ ಏನಕ್ಕೆ ಬೇಕು ನಮಗೆ? ಈ ಟೆಕ್ನಿಕಲ್ ನಾಲೆಡ್ಜ್ ನಮಗೆ ಬೇಕು ಅಂದರೆ ನಾವು ಇಂಗ್ಲೀಷ್ಗೆ ಹೋಗಬೇಕು, ಈವನ್ ಹಿಂದಿನಲ್ಲೂ ಇಲ್ಲ. ಸೊ ಅದು ನಮ್ಮ ಭಾಷೆಯಲ್ಲೇ ಇತ್ತು ಅಂದರೆ ನಾವು ಒಂಥರ ನಮ್ಮ ಭಾಷೆ ಕಾಂಟ್ರಿಬ್ಯೂಟ್ ಮಾಡ್ದಂಗೆ ನಂಗೆ ಅನ್ನಿಸ್ದಂಗೆ.
ಓಕೆ, ಇಷ್ಟೇ ನನ್ನ ಕ್ವಶನ್.
ಸಂದೀಪ್ಗೆ ಚಾನ್ಸ್ ಸಿಕ್ಕಿದ್ರೆ ಯೂಟ್ಯೂಬ್ ಚಾನಲ್ನ ಸೆಲ್ ಮಾಡ್ತೀಯ ಅಂದರೆ ಎಷ್ಟಕ್ಕೆ ಸೆಲ್ ಮಾಡ್ತೀಯ?
ಯಾ, ಸೀನೆ ಇಲ್ಲ. ಸೇಲ್ ಮಾಡ್ತೀನಿ ಅಂದರೆ?
ಹಾಂ, ಮಾಡ್ತೀನಿ ಅಂದರೆ ಎಷ್ಟಕ್ಕೆ ಮಾಡ್ತೀಯ?
ಇದು ಒಳ್ಳೆ ಕ್ವಶನ್ನು. ಕಷ್ಟ ಹೇಳೋದು.
ಯಾವುದೋ ಒಂದು.
ಒಂದು 10 ಕೋಟಿ.
10 ಕೋಟಿ.
ಯಾ.
ಓಕೆ.
ನಂಗೆ ಇನ್ನೊಂದು ಚಾನಲ್ ಮಾಡೋದು ಈಸಿ. 10 ಕೋಟಿ ಸಿಕ್ತು ಅಂದರೆ ಇನ್ನೊಂದು ಚಾನಲ್ ಮಾಡ್ತೀನಿ.
ಬಟ್ ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ನೀನು ನೆಕ್ಸ್ಟ್ ಇನ್ 5 ಇಯರ್ಸ್, ನೀನು ನೆಕ್ಸ್ಟ್ 5 ಇಯರ್ಸ್ ಇನ್ನು ಯಾವುದು ಯೂಟ್ಯೂಬ್ ಚಾನಲ್ ಮಾಡಬಾರ್ದು, ಆ ಥರ ಎಲ್ಲ ಹೇಳಿದ್ರೆ?
ಆ ಥರ ಏನು ನಿನ್ನ ಇಷ್ಟ, ಡಿಪೆಂಡ್ ಡಿಪೆಂಡ್ ಡಿಪೆಂಡ್. ಆ ಥರ ಹೇಳಿದ್ರೆ ಕಷ್ಟ.
ಮಾಡ್ತೀಯ, ಸೆಲ್ ಮಾಡ್ತೀಯ?
ವಿತಿನ್ ಒನ್ ಇಯರ್ ಆದಮೇಲೆ ಯೂಟ್ಯೂಬ್ ಚಾನಲ್ ಮಾಡ್ಬೋದು ಅಂತ ಅಂದರೆ ಮಾಡ್ತೀನಿ.
ಓಕೆ, ಇಂಟ್ರೆಸ್ಟಿಂಗ್ ಕ್ಯಾಂಡಿಡೇಟ್ಸ್ ಇದ್ರೆ ಕಾಮೆಂಟ್ ಮಾಡಿ.
10 ಕೋಟಿ ತಗೋತಾರೆ, 10 ಕೋಟಿಗೆ.
ಓಕೆ, ಯೂಟ್ಯೂಬರ್ಸ್ಗಳು ಅವ್ರ ಸಬ್ಸ್ಕ್ರೈಬರ್ಸಿಗೆ ಹೇಳೋ ಬಿಗ್ಗೆಸ್ಟ್ ಸುಳ್ಳು ಯಾವುದು?
ಯೂಟ್ಯೂಬರ್ಸ್ಗಳು
ಅವ್ರ ಸಬ್ಸ್ಕ್ರೈಬರ್ಸಿಗೆ ಹೇಳೋ ಬಿಗ್ಗೆಸ್ಟ್ ಸುಳ್ಳು, ಅಥವಾ ಯೂಟ್ಯೂಬರ್ಸ್ ಇರ್ಬೋದು ಅಥವಾ ಇನ್ಫ್ಲೂಯೆನ್ಸರ್ಸ್ ಇರ್ಬೋದು, ಅವರ ವ್ಯೂವರ್ಸ್ಗೆ ಹೇಳೋ ಅಂಥ ಬಿಗ್ಗೆಸ್ಟ್ ಸುಳ್ಳು.
ನಾನು ಹೇಳೋ ಸುಳ್ಳೇನು ಅಂತ ಹೇಳ?
ಹಾಂ,
ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ಕೆಳಗಡೆ ಕಾಮೆಂಟ್ ಮಾಡಿ. ನಾನು ಆದಷ್ಟು ಉತ್ತರವನ್ನು ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ಪುಣ್ಯಾತ್ಮ ಪುಣ್ಯಾತ್ಮ.
ಯಾವತ್ತು ಕಮೆಂಟ್ ನೋಡೋಣ.
ಈಗ ಮಾಡ್ತೀನಿ, ಕೆಲವೊಂದು ಟೈಮ್ ರಿಪ್ಲೈ ಮಾಡ್ತೀನಿ.
ನಿನ್ನ DM ಅಲ್ಲಿ, ಅಂದರೆ ನಿಂದು ಇನ್ಸ್ಟಾಗ್ರಾಮ್ ಮೆಸೇಜ್ ಆ ಥರದ್ರಲ್ಲಿ ವಿಯರ್ಡೆಸ್ಟ್ ರಿಕ್ವೆಸ್ಟ್ ಬಂದಿರೋದು ಅಥವಾ ಹುಡುಗಿಯರಿಂದ DM ಬಂದಿರೋದು ಯಾವ್ದಾದ್ರು ಇದೆಯಾ?
ಮುಂಚೆ ಬರ್ತಿತ್ತು, ಈಗ ಮದುವೆ ಆದ್ಮೇಲೆ ಯಾರು ಮಾಡ್ತಾರೆ? ಮುಂಚೆ ಬರೋವು.
ಏನು ಯಾವುದೋ ವಿಯರ್ಡ್, ಏನಪ್ಪ ಇದು ಈ ಥರ ಅಂತ ಅನ್ನೋ ಥರ ಇದೆಯಾ?
ಹ್ಞೂ, ಮಾಡಿದ್ದಾರೆ. ವಾಯ್ಸ್ ಮೆಸೇಜ್ ಎಲ್ಲ ಕಳಿಸಿದ್ದಾರೆ ತುಂಬ ಜನ.
ಅದಕ್ಕೆ ನೀನು ಹೆಂಗೆ ರೆಸ್ಪಾಂಡ್ ಮಾಡ್ತಿದ್ದೆ?
ಹಾಂ, ರಿಪ್ಲೈ ಮಾಡಿದ್ದು ಸವಾಸನೆ ಯಾರಿಗೆ ಗೊತ್ತು? ಆಮೇಲೆ ವಾಯ್ಸ್ ಚೇಂಜ್ ಮಾಡ್ಕೊಂಡು ಹುಡುಗನ ಯಾರು ಕಳಿಸ್ಬಿಟ್ಟಿದ್ರೆ ಸವಾಸನೆ ಬೇಡ ಅಂದ್ಬಿಟ್ಟು ನಾನು ಯಾರಿಗೂ ರಿಪ್ಲೈ ಮಾಡೋಕೆ ಹೋಗ್ತಿರಲಿಲ್ಲ ಅಷ್ಟು.
ಓಕೆ, ಸೊ ಇವಾಗ ಮಲ್ಕೊಂಡಿರ್ತೀಯ, ಸಡನ್ನಾಗಿ ಒಂದಿನ ಎದ್ದಾಗ ಫುಲ್ಲು ನಿಂದು ಫೋನಲ್ಲಿ ಮಿಸ್ ಕಾಲ್ಸ್ಗಳು, ಟೆಕ್ಸ್ಟ್ಗಳು ತುಂಬ. ಆಮೇಲೆ ಸಡನ್ನಾಗಿ ಸೋಷಿಯಲ್ ಮೀಡಿಯಾ ಓಪನ್ ಮಾಡ್ತೀಯ, ಯಾವ್ದು ಸ್ಕ್ರೋಲ್ ಮಾಡಿದ್ರು ಬರೀ ನಿನ್ನ ಫೇಸೇ ಕಾಣಿಸ್ತಿದೆ. ನಿನಗೇನು ಅನ್ಸುತ್ತೆ ಸಡನ್ನಾಗಿ ಏನಾಗಿರ್ಬೋದು ಅಂತ ಅನ್ಸುತ್ತೆ?
ಏ ಅಪ್ಪ, ನನಗೆ ಅದು ಯೋಚನೆ ಮಾಡೋದಕ್ಕೂ ಇಷ್ಟ ಇಲ್ಲ.
ಅಂದರೆ ಒಳ್ಳೇದಾಗಿರ್ಬೋದಾ ಅಥವಾ ಏನಾಗಿರ್ಬೋದು?
ಮುಂದಕ್ಕೆ ಕ್ವಶನ್ಗೆ ಹೋಗು.
ಏನು ಮಾಡ್ತೀಯ ಸಿಚುವೇಶನಲ್ಲಿ?
ನನಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ಅನ್ಕೊಂಬಿಟ್ಟು ಅಂತ ಏನಾರು ಆದರೆ ಓ ಮೈ ಗಾಡ್.
ಪುಣ್ಯಾತ್ಮ ಪುಣ್ಯಾತ್ಮ.
ಜ್ಞಾನಪೀಠ.
ಜ್ಞಾನಪೀಠ ಮಾಡ್ತಾ
ಜ್ಞಾನಪೀಠ, ನೋಬೆಲ್ ಪ್ರೈಸ್ ಬಂದ್ಬಿಟ್ರೆ ನಂಗೆ ಹೆಂಗಿರುತ್ತೆ?
ಪುಣ್ಯಾತ್ಮ ಪುಣ್ಯಾತ್ಮ.
ಏನು ಮಾಡಿದ್ದೀರಾ ಅಂತ.
ಓ ಗಾಡ್.
ಸಂದೀಪ್ಗೆ ನೋ ಅಂತ ಹೇಳಕ್ ಕಷ್ಟನಾ ಅಥವಾ ಲೈಫ್ ಲಾಂಗ್ ಚಿಕನ್ ತಿನ್ನೋದನ್ನ ಬಿಡೋಕೆ ಕಷ್ಟನಾ?
ಚಿಕನ್ ಬೇಕಾದ್ರೆ ತಿನ್ನೋದು ಬಿಟ್ಬಿಡ್ತೀನಿ, ನೋ ಅನ್ನೋದು ಕಷ್ಟ ನನಗೆ.
Flash back.
Biryani ಬಿಟ್ಟು ಇರೋಕ್ಕಾಗೋದೇ ಇಲ್ಲ.
ಪುಣ್ಯಾತ್ಮ ಪುಣ್ಯಾತ್ಮ.
ಸೊ ಯಾರಾದರೂ ಈಗ ಏನಾದ್ರು ಬಂದು ಕೇಳಿದ್ರೆ ಆಗಲ್ಲ ಅಂತ ಹೇಳ.
ಅದೊಂದು ಸ್ವಲ್ಪ ಕಷ್ಟ ಅನ್ಸುತ್ತೆ ನನಗೆ ಕೆಲವೊಂದು ಟೈಮು, ಕಲಿಬೇಕು. ಅದಕ್ಕೆ ನಾನು ನಿನಗೆ ಹ್ಯಾಂಡಲ್ ಮಾಡ್ತಿಲ್ಲ, ನಿನಗೆ ಕೊಡ್ತಾ ಇದ್ದೀನಿ, ನೀನಂತೂ ಮತ್ತೆ ಕೇಳ್ತಿಲ್ಲ ಎಲ್ರಿಗೂ ಅಂತ. ಅದಕ್ಕೆ ನಾನು ಹ್ಯಾಂಡಲ್ ಮಾಡಲ್ಲ ಈಗ.
ಓಕೆ, ಇದು ನಂದು ಲಾಸ್ಟ್ ಕ್ವಶನ್. ಸೀರಿಯಸ್ ಆಗಿ ಹೇಳ್ಬೇಕು, ಒಂದು ದಿನಕ್ಕೆ ಕಾವ್ಯ ಆದ್ರೆ ಏನೇನು ಮಾಡ್ತೀಯ?
ಅದಕ್ಕೆ ನಾನು ಕಾವ್ಯ ಆದರೆ ಪೀಸ್ಫುಲ್ಲಾಗಿ ಇದ್ಬಿಡ್ತೀನಿ. ಮನೇಲಿ ಯಾರಿಗೂ ತೊಂದರೆ ಕೊಡ್ದಂಗೆ, ಜಗಳ ಮಾಡ್ದಂಗೆ ಪೀಸ್ಫುಲ್ಲಾಗಿ ಇದ್ಬಿಡ್ತೀನಿ.
ನೆಕ್ಸ್ಟ್ ಇಂದ ಕಾವ್ಯನೇ ಮನೆ ಒಡತಿ ಮನೆ ಎಲ್ಲ ಒಂದು ಬಾಂಡ್ ಪೇಪರ್ ಮೇಲೆ ಬರ್ಬಿಟ್ಟು ಮಲ್ಕೋತೀನಿ. ಒಂದಿನಕ್ಕೆ ತಿಮ್ಮ ಆದ್ರೆ?
ಒಂದು ತಿಮ್ಮ ಆದರೆ ಬೇಡಪ್ಪ, ಪಾಪದವನು. ನನ್ನ ಕಾಡ ತಡೆಯೋಕ್ಕಾಗದೆ ಓಡೋಗಿರ್ತಿದ್ದೆ ಎಷ್ಟೊತ್ತಿಗೆ ನಾನಾಗಿದ್ದೆ.
ಓಕೆ, ಸೊ ಅಷ್ಟೇ ನಮ್ಮ ಕ್ವಶನ್ಸು. ನಾವು ಇದನ್ನು ರೇಟ್ ಮಾಡ್ಬೇಕಂತಂದರೆ ಆನ್ಸರ್ಸ್ ಆವ್ರೇಜ್ ಆಗಿತ್ತು, ಒಂದು ಬೇಜಾರಾಗುವಂಥ ವಿಷಯ. ಇದನ್ನು ನಾವು ಇಂಟ್ರೆಸ್ಟಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ವಿಡಿಯೋನ ಎಡಿಟಿಂಗ್ ಮುಖಾಂತರ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್.
ನಮ್ಮ ಕ್ವಶನ್ ಎಲ್ಲ ಕೇಳಿ ಹೆಂಗ ಅನ್ನಿಸ್ತು?
ಓಕೆ, ಎಲ್ರದ್ದು ಒಂಥರ ಡಿಫ್ರೆಂಟ್ ಆಗಿತ್ತು. ನಂಗನ್ನಿಸ್ತಾ ನಿಂದು ಸ್ವಲ್ಪ ಪರ್ಸ್ನಲ್ ಆಗಿತ್ತು, ಪರ್ಸ್ನಲ್ ಆಸ್ಪೆಕ್ಟಲ್ಲಿ ಅವನೊಂಥರ ಪಬ್ಲಿಕ್ ಆಸ್ಪೆಕ್ಟಲ್ಲಿತ್ತು, ನಿಂದು ಒಂಥರ ವಿಚಿತ್ರವಾಗಿತ್ತು. ಎಲ್ಲ ಚೆನ್ನಾಗಿದ್ವು ಕ್ವಶನ್ಗೆಲ್ಲ. ಸೊ ಇದಿಷ್ಟು ಈ ವಿಡಿಯೋ ಏನು ಕ್ವಶನ್ ಮಾಡಿದ್ದಾರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸುಮಾರು ಒಂದು 6 ತಿಂಗಳಾಯ್ತಲ್ಲ, 3 3 4 4-5 ತಿಂಗಳಾಗಿದೆ ವ್ಲಾಗಲ್ಲಿ ವಿಡಿಯೋ ಮಾಡಿ. ನೋಡಿ ನೆಕ್ಸ್ಟಿಂದ ಹಿಂಗೆ ಈ ಥರ ಏನಾದರೂ ಇಂಟ್ರೆಸ್ಟಿಂಗ್ ಐಡಿಯಾ ತಗೊಂಬಂದು ವಿಡಿಯೋ ಮಾಡ್ತಾರೆ ಇವರು ಅಂತ ಅಂದ್ಕೊಳ್ಳೋಣ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ, ಓಕೆನಾ?
ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ, ಸಿಗೋಣ.
ಬಾಯ್.
ಈ ಮನೇಲಿ ಒಬ್ರು ಮಿಸ್ಸಿಂಗ್.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?